ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, bollywood ಗಾಯಕ abhijeet Bhattacharya ಸ್ಟಾರ್ ನಟ salmankhan ವಿರುದ್ಧ ಸಿಡಿದೆದ್ದಿದ್ದಾರೆ. ಯಾವ ವಿಚಾರಕ್ಕೆ? ಇದು ಗಾಯನಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ ಅನ್ನುವಂಥ ಹತಾಶೆನಾ, ಅಥವಾ ಇದು ಸಲ್ಮಾನ್ ಹಾಗೆ abhijeet ಮಧ್ಯೆ ನಡೀತಾ ಇರುವಂತಹ ಶೀತಲ ಸಮರದ ಮುಂದುವರೆದ ಭಾಗನಾ, ಅಥವಾ ಅವರ ಆಕ್ರೋಶದ ಹಿಂದೆ ವಾಸ್ತವ ಇದೆಯಾ? ಈ ಖಾನ್ಗಳು bollywood ಅನ್ನ ಉರ್ದುವುಡ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ? ಇಷ್ಟಕ್ಕೂ salmankhan ವಿರುದ್ಧ abhijeet ಮಾತಾಡಿರೋದು ಏನು? ಸೆಲೆಬ್ರೇನಿಯಾ ಸ್ಟುಡಿಯೋಸ್ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ಗಾಯಕ abhijeet Bhattacharya ಅವರ ಸಂದರ್ಶನವನ್ನ ಮಾಡುವಾಗ ಒಂದು ಪ್ರಶ್ನೆ ಎದುರಾಗತ್ತೆ. salmankhan ಜೊತೆ ನಡೀತಾ ಇದ್ದಂತಹ ಕೋಲ್ಡ್ ವಾರ್ ಶಮನ ಆಗಿದ್ಯಾ ಅಥವಾ ಏನು ಕತೆ ಅಂತ ಕೇಳ್ತಾರೆ. ಆಗ abhijeet ಸ್ವಲ್ಪ ಏರು ಧ್ವನಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ನನ್ನ ಪ್ರಕಾರ ಈ salmankhan ನನ್ನ ದ್ವೇಷಕ್ಕೂ ಕೂಡ ಯೋಗ್ಯನಲ್ಲ. ಶುರುವಲ್ಲಿ ಸಿಕ್ಕಂತಹ ಹಿಟ್ ಫಿಲ್ಮ್ಗಳಿಂದ ಅವನಿಗೊಂದು ಗುಡ್ will ಸಿಕ್ಕಿದೆ, ಅದಕ್ಕೆ ಇಷ್ಟು ಯಶಸ್ವಿ ಅನಿಸ್ಕೊಂಡಿದ್ದಾನೆ ಅಷ್ಟೇ. ಅವನೇನ್ ದೇವರಲ್ಲ. salmankhan ತಾನು ದೇವರು ಅನ್ನುವಂತಹ ಭ್ರಮೆಗೆ ಬೀಳಬಾರ್ದು. ಹೀಗೆ ಖಡಕ್ಕಾಗಿ salmankhan ವಿರುದ್ಧ ವಾಗ್ದಾಳಿಯನ್ನು ಮಾಡ್ತಾರೆ abhijeet ಅವರು. ವೀಕ್ಷಕರೇ, abhijeet ತೊಂಬತ್ತರ ದಶಕದಲ್ಲಿ ಕುಮಾರ್ ಸಾನು ಹಾಗೆ ಉದಿತ್ ನಾರಾಯಣ್ ಅವರ ಜೊತೆ ಜೊತೆಯಲ್ಲೇ bollywood ನಲ್ಲಿ ತುಂಬಾ ಹೆಸರು ಗಳಿಸಿದಂತ ಒಬ್ಬ ಗಾಯಕ. sonunigam ಹಾಗೆ abhijeet ನಡುವೆ ಕೂಡ ಒಂದೊಳ್ಳೆ ಆರೋಗ್ಯಕರ ಸ್ಪರ್ಧೆ ಇತ್ತು. sharukhkhan ಅಭಿನಯದ ಸಾಕಷ್ಟು ಸಿನಿಮಾಗಳಲ್ಲಿ abhijeet ಹಾಡಿರುವಂತಹ ಹಿಟ್ ಸಾಂಗ್ಗಳಿದ್ವು. ಸೈಫ್ ಅಲಿ ಖಾನ್ಗೆ ದೊಡ್ಡ ಸಕ್ಸಸ್ ಸಿಕ್ಕಿದ್ದು ಕೂಡ abhijeet ಹಾಡಿರುವಂತಹ ಹಾಡಿಂದಾನೆ. ಆದ್ರೆ ಈ ಮೂರೂ ಖಾನ್ಗಳು ತಾವು ಬೆಳೆಯುವಂತಹ ಹಾದಿಯಲ್ಲಿ S P Balasubrahmanyam, Kumar Sanu, Udit Narayan, Abhijeet, Sonu Nigam ಇಂತಹ ಗಾಯಕರನ್ನ ಮೆಟ್ಟಿಲಾಗಿ ಮಾಡ್ಕೋತಾರೆ. ಆದ್ರೆ ಬೆಳೆದ ಮೇಲೆ ಪಾಕಿಸ್ತಾನಿ ಗಾಯಕರು, ಪಾಕಿಸ್ತಾನಿ ಮ್ಯೂಸಿಕ್ ಡೈರೆಕ್ಟರ್ಗಳನ್ನ ಇಲ್ಲಿ ಮೆರೆಸ್ತಾರೆ. ಈ ಆರೋಪ ಬಹಳ ದಿನಗಳಿಂದ ಬರ್ತಾನೆ ಇದೆ. ಅಲ್ತಾಫ್, ರಾಹತ್ ಫತೇ ಅಲಿ ಖಾನ್, ನುಸ್ರತ್ ಫತೇ ಅಲಿ ಖಾನ್, ಅದ್ನಾನ್ ಸಾಮಿ ಹೀಗೆ ಸ್ವಧರ್ಮೀಯರನ್ನೇ ಕರ್ಕೊಂಡು ಬಂದು ತಮ್ಮ ಜೊತೆ ಜರ್ನಿ ಮಾಡಿರುವಂತಹ abhijeet, sonunigam ಇವರನ್ನೆಲ್ಲ ಸೈಡ್ ಲೈನ್ ಮಾಡಿರೋದು ಸುಳ್ಳಂತೂ ಅಲ್ಲ. salmankhan ವೃತ್ತಿ ಬದುಕಿಗೆ ಅತಿ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಸೂರಜ್ ಬರ್ಜಾತ್ಯ ನಿರ್ದೇಶನದ ಮೇನೆ ಪ್ಯಾರ್ ಕಿಯಾ, ಹಮ್ ಆಪ್ಕೆ ಹೇ ಕೌನ್ ಈ ಸಿನಿಮಾಗಳು. ಇವತ್ತಿಗೂ ಕೂಡ ಸಲ್ಮಾನ್ ಖಾನ್ಗೆ ಬೆಸ್ಟ್ ಅಂತ ಸೂಟ್ ಆಗಿರುವಂತಹ ವಾಯ್ಸ್ ಅಂದ್ರೆ ಅದು ಎಸ್ ಪಿ ಬಿ ಅವರದ್ದು. ಆದ್ರೆ salmankhan ಆಗ್ಲಿ sharukhkhan ಆಗ್ಲಿ ತಮಗೆ ಹಿಟ್ ಸಾಂಗ್ ಕೊಟ್ಟಂತಹ ಎಸ್ ಪಿ ಬಿ ಹಾಗೆ abhijeet ಅವರನ್ನ ಮರ್ತೇ ಬಿಡ್ತಾರೆ. ಇನ್ಫ್ಯಾಕ್ಟ್ ಸುಮಾರು ಆರೇಳು ವರ್ಷಗಳ ಹಿಂದೆ ಇದೇ abhijeet salmankhan ಪರ ವಹಿಸಿ ಟ್ವೀಟ್ ಅನ್ನ ಮಾಡಿ ಇಡೀ ದೇಶದಲ್ಲಿ ವಿಲನ್ ಅಂತ ಅನ್ನಿಸ್ಕೋತಾರೆ.
ಎಸ್, ಫುಟ್ಪಾತ್ ಮೇಲೆ ಕಾರನ್ನು ಹತ್ತಿಸಿ ಸರಣಿ ಸಾವುಗಳಿಗೆ ಕಾರಣ ಆಗಿದ್ದಂತಹ salmankhan ವಿರುದ್ಧ ಕೋರ್ಟಲ್ಲಿ ತೀರ್ಪು ಬಂದಾಗ ಇದೇ abhijeet ಒಂದು ಟ್ವೀಟ್ ಅನ್ನು ಹಾಕ್ತಾರೆ. ಬೀದಿ ನಾಯಿಗಳ ಥರ ರೋಡ್ ಸೈಡಲ್ಲಿ ಮಲಗಿದ್ರೆ ಬೀದಿ ನಾಯಿಗಳಿಗೆ ಬರುವಂತಹ ಸಾವೇ ಬರುವುದು ಅಂತ. ಆ ಟ್ವೀಟ್ salmankhan ಪರ ಹಾಕಿದ್ದೋ ಅಥವಾ ಅದರ ಹಿಂದೆ ಬೇರೆ ಏನಾದ್ರೂ ಅರ್ಥ ಇತ್ತೋ ಗೊತ್ತಿಲ್ಲ. abhijeet ಅನಂತರ ಪ್ರತಿಕ್ರಿಯೆಗೂ ಸಿಕ್ಕಿರ್ಲಿಲ್ಲ, ಸ್ಪಷ್ಟನೆಯನ್ನು ಕೊಟ್ಟಿರಲಿಲ್ಲ. ಆದ್ರೆ ಅವರು ಈ ಸಂದರ್ಶನದಲ್ಲಿ ಆ ವಿಚಾರ ಪ್ರಸ್ತಾಪ ಆದಾಗ, ನಾನು ಯಾಕೆ salmankhan ಪರ ಮಾತಾಡ್ತೀನಿ, ನಾನು ಯಾವತ್ತೂ ಕೂಡ salmankhan ಪರವಾಗಿ ಮಾತಾಡಿಲ್ಲ ಆ್ಯಂಡ್ ಮಾತಾಡೋದು ಇಲ್ಲ, ಹೀಗೆ ಹೇಳಿ ಆ ಹಳೆ ಮಾತಿನ ವಿವಾದವನ್ನ ಸಾರಾಸಗಟಾಗಿ ತಳ್ಳಿ ಹಾಕ್ತಾರೆ. abhijeet ಮೊದಲಿಂದಾನು ಕೂಡ ಸ್ವಲ್ಪ ಘಾಟಿನ ಮಾತುಗಳಿಗೆ ಫೇಮಸ್. ಇತ್ತೀಚೆಗೆ ಒಂದ್ಸಲ ಅವರು bollywood ನ ಹೊಸ ಸಿಂಗರ್ಗಳಿಗಿಂತ ನಾಯಿಗಳೇ ಚೆನ್ನಾಗಿ ಹಾಡ್ತವೆ ಅಂತ ಕೂಡ ಹೇಳಿ ಹುಬ್ಬೇರೋ ಥರ ಮಾಡಿದ್ರು. ನಮ್ಮ ಕಣ್ಣಿಗೆ ಅದು abhijeet ಅವರ ಫ್ರಸ್ಟ್ರೇಷನ್ ತರ ಕಾಣಿಸಬಹುದು, ಅವಕಾಶ ಸಿಗ್ತಿಲ್ಲ ಅಂತ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಅನ್ನಿಸ್ಬಹುದು. ಆದ್ರೆ bollywood ನಲ್ಲಿ ಪಾಕಿಸ್ತಾನಿಗಳನ್ನ ಹಾಗೆ ವಿದೇಶಿ ಮುಸಲ್ಮಾನರನ್ನ ಓಲೈಸುವಂತಹ ಪರಿಪಾಠ ಮೊದಲಿಂದ ಕೂಡ ನಡ್ಕೊಂಡು ಬರ್ತಾನೆ ಇದೆ. ದಾವೂದ್ ಗ್ಯಾಂಗ್ನಿಂದ bollywood ಗೆ ಫಂಡಿಂಗ್ ಆಗ್ತಾ ಇದ್ದಿದ್ದು, ಪಾಕಿಸ್ತಾನಿ ಆಡಿಯನ್ಸ್ಗೋಸ್ಕರ ಸಿನಿಮಾದಲ್ಲಿ ದೃಶ್ಯಗಳನ್ನ, ಡೈಲಾಗ್ಗಳನ್ನ ಸೇರಿಸ್ತಾ ಇದ್ದಿದ್ದು, ಅಲ್ಲಿನ ಆರ್ಡಿನರಿ ನಟ ನಟಿಯರನ್ನ, ಟೆಕ್ನಿಷಿಯನ್ಸ್ಗಳನ್ನ ಇಲ್ಲಿಗೆ ಕರ್ಕೊಂಡು ಬಂದು ಮಣೆ ಹಾಕ್ತಾ ಇದ್ದಿದ್ದು, ಇದ್ಯಾವುದು ಕೂಡ ಸುಳ್ಳಲ್ಲ. ಇದರಿಂದ abhijeet ಮಾತ್ರ ಅಲ್ಲ, ಭಾರತದ ಸಾಕಷ್ಟು ಕಲಾವಿದರಿಗೆ ಅನ್ಯಾಯ ಆಗಿದೆ. ಅರಿಜಿತ್ ಸಿಂಗ್ನಂತಹ ಗಾಯಕರನ್ನ ಇದೇ salmankhan ಒಂದ್ ಟೈಮಲ್ಲಿ ಟ್ರ್ಯಾಕ್ ಸಿಂಗರ್ ತರ ಯೂಸ್ ಮಾಡ್ಕೊಂಡಿರೋದು ಇದೆ. ಇಂಥದ್ದೆಲ್ಲ ನೋಡಿದಾಗ abhijeet ಆರೋಪ ಮಾಡಿರೋದು ಒಂದು ದಿಟ್ಟತನದ ನಡೆ ಅಂತ ಹೇಳಬಹುದು. ಯಾಕಂದ್ರೆ salmankhan ಅಷ್ಟೇ ಅಲ್ಲ, ಮೂರು ಜನ ಖಾನ್ಗಳನ್ನ ಎದುರು ಹಾಕೊಂಡು bollywood ನಲ್ಲಿ ಬದುಕೋದೇ ಅಸಾಧ್ಯ ಅನ್ನುವಂತಹ ವಾತಾವರಣ ಮುಂಬೈಯಲ್ಲಿ ನಿರ್ಮಾಣ ಆಗಿತ್ತು. ಅಂಡ್ ಇವತ್ತಿಗೂ ಕೂಡ ಆ ಆತಂಕ ಹಲವಾರು ಹಿಂದೂ ಕಲಾವಿದರಲ್ಲಿ ಇದೆ. ಸುಶಾಂತ್ ಸಿಂಗ್ ರಜಪೂತ್ನ ನಿಗೂಢ ಸಾವಿನ ಹಿಂದೆ ಕೂಡ ಅಂತಹ ಒಂದು ಅಡ್ಡವಾಸನೆ ಬಂದಿತ್ತು. ಎನಿವೇಸ್, abhijeetಗೆ ಈಗ ಐವತ್ತೊಂಬತ್ತು ವರ್ಷ. ಅವರು bollywood ನಲ್ಲಿ ತುಂಬಾ ಸಕ್ರಿಯವಾಗೇನೂ ಇಲ್ಲ. salmankhan ಅಥವಾ sharukhkhan ಅವರ ಮೇಲೆ ಡಿಪೆಂಡೆಂಟ್ ಆಗಿ ಬದುಕುವಂತಹ ಅನಿವಾರ್ಯತೆ ಕೂಡ ಇಲ್ಲ. ಸೊ ಧೈರ್ಯವಾಗಿ ಮಾತನಾಡಿದ್ದಾರೆ. ಒಟ್ಟಾರೆ bollywood khan ಕಪಿ ಮುಷ್ಟಿಯಿಂದ ಹೊರಗೆ ಬಂದಿದೆ, ಹಾಗೆ ಖಾನ್ಗಳ ಅಸಲಿ ಮುಖಗಳು ಅನಾವರಣ ಆಗ್ತಿದೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಖುಷಿಯ ವಿಚಾರ. ಏನಂತೀರಿ? ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.